ಈ ತಿಂಗಳು ತೆರೆ ಕಾಣಲಿರುವಂತಹ ಶೈನ್ ಶೆಟ್ಟಿ ಪ್ರಭು ಮುಡುಂಕೂರು ಅಭಿನಯದ ಮರ್ಯಾದೆ ಪ್ರಶ್ನೆ ಯಶಸ್ವಿಯಾಗಿ ಕಲಾಪು ಬುರ್ದುಗೋಳಿ ಕೊರಗಜ್ಜ ಉದ್ಭವ ಶಿಲೆಯ ಆದಿಸ್ಥಾನದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ ನಾವು ದಿನನಿತ್ಯ ನಮ್ಮ ಕಾರ್ಯ ಪ್ರಾರಂಭಿಸುವಾಗ ಅಜ್ಜನನ್ನು ನೆನಪಿಸಿಕೊಂಡು ಸಾಕಷ್ಟು ಯಶಸ್ವಿಯಾಗಿದ್ದೇವೆ. ಈ ಚಿತ್ರ ಜನರ ಮನೆಗೆಲುವಲ್ಲಿ ಕೊರಗಜ್ಜ ಹರಸಲಿ ಎಂದು ಪ್ರಾರ್ಥಿಸಲು ಈ ಕ್ಷೇತ್ರಕ್ಕೆ ಬಂದಿದ್ದೇವೆ ಎಂದು ಖಂಡಿತ ದೈವ ಬಲ ಇರ್ತದೆ ಎಂದು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಬುರ್ದುಗೋಳಿ ಕ್ಷೇತ್ರದ ಅಧ್ಯಕ್ಷರಾದ ವಿಶ್ವನಾಥ್ ನಾಯಕ್ ಕ್ಷೇತ್ರದ ಇತಿಹಾಸವನ್ನ ನಟರಿಗೆ ತಿಳಿಸಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಕದ್ರಿ ಈವೆಂಟ್ಸ್ನ ಮಾಲೀಕರಾದ ಜಗದೀಶ್ ಕದ್ರಿ, ಸಾಯಿ ಪರಿವಾರ ಟ್ರಸ್ಟ್ನ ಪ್ರವೀಣ್ ಎಸ್ ಕುಂಪಲ, ಬುರ್ದುಗೋಳಿ ಕ್ಷೇತ್ರದ ಪುರುಷೋತ್ತಮ ಮೇಲಾಂಟ, ನವೀನ್ ಕಾಯಂಗಲ, ಪುರುಷೋತ್ತಮ ಕಲ್ಲಾಪು, ಪ್ರಶಾಂತ್ ಕಾಯಂಗಲ, ಹರೀಶ್ ಕೊಟ್ಟಾರಿ ಜೊತೆಗಿದ್ರು.
ಪ್ರಾರ್ಥನೆ ಮಂತೊಂದು ಬಂದ ನಿನ್ನ ಸಾನ್ನಿಧ್ಯಕ್ಕೂ ಪ್ರಥಮ ಬಾರಿಗೆ ಮಕ್ಕಳು ಬೈದರು. ನಿನ್ನ ಮಾಯನ ಲೀಲನ ಪಣದು ಎಂಕಲೇ ಗೊತ್ತಿ ಜನಕ್ಕೆ ಗೊತ್ತು. ಅಂಡ ಮುಕ್ಕಳೆಗಳ ಮುಕ್ಕಳ ಕುಟುಂಬದ ಕಲೆಗಳ ವಿಷಾನ ಕಾಲ ಮುಟ್ಟ ಆರೋಗ್ಯವಂತ ಜೀವನ, ಮನಶಾಂತಿ, ನೆಮ್ಮದಿ, ತೃಪ್ತಿ, ಸಮಾಧಾನ, ಸಂತೋಷವಿಲ್ಲ. ಮುಕ್ಕಳು ಮನ್ಪುನಂಚಿನ ವೃತ್ತಿ ಜೀವನಡು ದಿನೋಡು ದಿನ ಏಳಿಗೆಲ್ಲ ಮುಕ್ಕಳಿಗೆ ಹೋವಾಂಡಲ ದುಷ್ಟ ಶಕ್ತಿಲೆನ ಬಾಧಗ ಇತ್ತಿಂದಾಂಡ ಈ ಮಾಯದ ಬಲೆಯಾದ ಉಂಟುದು ಮುಕ್ಕಳೇನು ಕಾಪಾಡು. ಅಂಚೆನೆ ಮುಕ್ಕಳು ಒಂಜಿ ಚಲನಚಿತ್ರ ಮುಕ್ಕಳು ನಟನೆ ಮಂತೊಂದು ಉಳ್ಳೇರು, ಅಂಚೆನೆ ಒಂಜಿ ಉದ್ಯಮಳ ಮಂತೊಂದು ಉಳ್ಳೇರು ಮುಕ್ಕಳು. ಐಟ್ ದಿನೋಡ್ ದಿನ ಏಳಿಗೆನೆ ಕೊಂದು ಬರೋಡು. ಐಟ್ ಕಾರು ಇಪ್ಪುನಕುಲು ಏತೋ ಜನ ಬುತ್ತೇರು, ಐನು ಮಾತಾ ಸರಿ ಮಲ್ತದೆ ಈ ಮುಕ್ಕಳೇನು ವೃದ್ಧಿ ಮಲ್ಪೊಡು ಪಡೆದು ಪ್ರಾರ್ಥನೆ. ಸ್ವಾಮಿ ಕೊರಗಜ್ಜ. ಮಲ್ಪುಗ ಡೊನೇಷನ್ ಮಲ್ಪುಗ ಅಂಚ ತೀರ್ಮಾನ ಅಂತಿಮ ತೀರ್ಮಾನ ಆಯಿರಬಲ್ಲಿ ದೈವ ತೀರ್ಮಾನ ಎಂಚಿನ ಅಪಗ ದಾನ ಮಲ್ಪುಗ ಅಪ್ಪ ಮಾತಾ ಜ್ಯೋತಿಷ್ಯರ್ನ ಕಲೆನ ಪುದರ್ನ ಬರೆದು ಒಂದು ಚೀಟಿ
ಒಂಜಿ ಬುರ್ದುಗೋಲಿ ಕ್ಷೇತ್ರದ ಪರವಾದ್ ಕಲ್ಲಾಪುದ ಒಂಜಿ ಬುರ್ದುಗೋಲಿ ಕ್ಷೇತ್ರ ನಿಕ್ಲು ಮಾತೆರ್ಲ ಕಲಾವಿದರು ನಕಲು ಬೈದರು ಕಲಾಭೂಮಿಕೆ ಕೆಲಸ ಮಲ್ತೊಂದು ಬತ್ತನಾಕಲು ಒಂಜಿ ಬಿಗ್ ಬಾಸ್ ಆದಪ್ಪು ಬೇತೆ ಬೇತೆ ರಂಗಡ್ ತನ್ನ ಮಿಲ್ಕುನಕಲು ನನಾತ ಕೊರಗಜ್ಜನ ದಯೆಟ್ ನನಾತ ಕಲಾ ಭೂಮಿಕೆಡ್ ಅತನ ರಂಗಭೂಮಿ ಆದಪ್ಪು ಚಲನಚಿತ್ರ ಭೂಮಿಕೆ ಆದಪ್ಪು ಮಾತೆರ್ಲ ಶೈನ್ ಶೆಟ್ರು ಜನ ಸೂರಿ ನಿಕ್ಲು ಮಾತೆರ್ಲ ಮಿತ್ತು ಬರಡು ಪ್ರಭು ಪ್ರಭು ಅಂಚನೆ ನಿಕ್ಲು ಮಾತೆಲ್ಲ ನನ್ನ ದುಂಬುಗಲ ನಿಕ್ಲ ಕಲಾಭೂಮಿಕೆಡ್ ಒಂಜಿ ಎಡ್ಡೆಪ್ಪದ ಸ್ಥಾನಮಾನನು ನಮ್ಮ ದೈವ ದೇವರು ನಮ್ಮ ತುಳುನಾಡದ ದೈವ ದೇವರು ಅಂಚನೆ ಈ ಮಣ್ಣದ ಒಡೆಯನಂಚಿನ ಕೊರಗತನಿ ಅಜ್ಜೆ ಗುಳಿಗಜ್ಜೆ ಒದಗಾದ ಬರಡು ಪಡೆದು ಎಂಕಲ್ನ ಈ ಕ್ಷೇತ್ರದ ಪರವಾದ ಒಂಜಿ ಶಾಲದ ಗೌರವನು ಶಾಲದ ಪುಸ್ತಕದ ಗೌರವನು ಎಂಕಲ್ನ ವಿಶ್ವನಾಥನ್ನೇ ಮಾನ್ಪೋಡು ಪಡೆದು ವಿನಂತಿ.
ಉಂತಲೆ ಉಂತಲೆ ಒಂಜಿ ಗ್ರೂಪ್ ಮಿಡ್ಲ್.
ಮಾತ್ರಗ್ಲ ಸೊಲ್ಮೆಲ್ ಇಂಕ್ಲಿನಿ ಕೊರಗಜ್ಜನ ಬೊಕ ಗುಳಿಗನ ಸಾನ ಕಲ್ಲಾಪು ಬುರ್ದುಗೋಳಿ ಕಲ್ಲಾಪುಡುಲ್ಲ. ನಮ್ಮ ಓ ಬೇಲೆ ಮಲ್ತಂಡಲ ನಮ್ಮ ದಕ್ಷಿಣ ಕನ್ನಡದಾಗ್ಲಾವಡು ಉಡುಪಿದಾಗ್ಲಾವಡು ಮಾತ ದೈವ ದೇವೆರನ್ನ ನಂಬುನ ಒಂಜಿ ಪದ್ಧತಿ ಒಂದು ಬೈದ ಸುಮಾರು ವರ್ಷಡ್ದು. ಅಂಚ ಎನ್ನ ಎನ್ನ ಜರ್ನಿಡ್ಲ ಒರಿಯೆ ಕಲಾವಿದ ಆದುಪ್ಪೊಡು ಅತ್ ಒರಿಯೆ ಒಂಜಿ ಬಿಸ್ನೆಸ್ ಆದುಪ್ಪೊಡು ಅತ್ ಬಿಗ್ ಬಾಸ್ದ ಒಂಜಿ ಜರ್ನಿಡ್ ಆದುಪ್ಪೊಡು ಏಪಲ ಅಜ್ಜನ ಒಂಜಿ ಆಶೀರ್ವಾದನ್ ಅಜ್ಜನ ಒಂಜಿ ಭಕ್ತಿ ಮಲ್ತೊಂದು ಇಡೆ ಮುಟ್ಟ ಬೈದಿನ. ಅಂಚ ಇತ್ತೆ ದುಮ್ದ ಒಂಜಿ ಘಟ್ಟ ಒಂಜಿ ಮಾತ ಒಂಜಿ ತಂಡ ಸೇರ್ದು ಮರ್ಯಾದೆ ಪ್ರಶ್ನೆ ಪನ್ಪಿನ ಒಂಜಿ ಪಿಕ್ಚರ್ ದೈದ ಇತ್ತೆ ಒಂದೇ ನವೆಂಬರ್ 22ನೇ ತಾರೀಕಿಗೆ ರಿಲೀಸ್ ಆವೊಂದುಂಡು. ಸೊ ಅಂಚಾದ್ ರಿಲೀಸ್ ಆಪಿನ ದುಂಬು ಮೂಲು ಮಾತೆರ್ನಲ ಒಂಜಿ ತಿಕ್ಕದು ಅಂಚನೆ ಅಜ್ಜೆರ್ನ ಒಂಜಿ ಆಶೀರ್ವಾದ ತಂದು ಮಲ್ತಿನ ಒಂಜಿ ಎಡ್ಡೆ ಒಂಜಿ ಫಿಲ್ಮ್ನ ಎಡ್ಡೆ ರೀತಿಡ್ ಒಂಜಿ ಮಾತೆರ್ಲ ತೂಪಿ ಲೆಕ್ಕ ಆವಡ್ ಮಾತೆರೆಗ್ಲ ಮನೋರಂಜನೆ ಆಪಿ ಲೆಕ್ಕ ಆವಡ್ ಅಂದ್ ಕೇಂದ್ ಇತ್ತೆ ಅಜ್ಜೆರ್ನ ಆಶೀರ್ವಾದ ತಂದು ಬೈದ. ಅಂಚ ಎನ್ನೊಟ್ಟುಗು ಯಾನ್ಲ ಒಂದು ಫಿಲ್ಮ್ಡ್ ಒಂಜಿ ಪಾತ್ರ ಮಲ್ದೆ. ಎನ್ನೊಟ್ಟುಗು ಪ್ರಭುಲ ಉಲ್ಲೆರ್, ಪ್ರಭು ಮುಂಡ್ಕೂರು ಆರ್ಲ ಉಡುಪಿದಾರೆ. <laughs> ಸೊ ಆರ್ಲ ಒಂಜಿ ಎಡ್ಡೆ ಒಂಜಿ ಫಿಲ್ಮ್ ಮಲ್ತಿತ್ತಾರೆ ಮರ್ಫಿ ಅಂದಿತ್ತೆ, ಅವು ರಿಲೀಸ್ ಆದ ಒಂಜಿ ಎಡ್ಡೆ ಹಿಟ್ ಆತಂಡು ಆಯ್ತು. ಅಂಚನೆ ಇತ್ತೆ ಒಂದು ಫಿಲ್ಮ್ಡ್ ಆರ್ಲ ಉಲ್ಲೆರ್, ಆರ್ಲ ಆ್ಯಕ್ಟ್ ಮಲ್ದೆರ್. ಸೊ ಒಟ್ಟಿಗೆ ಬೈದ ನಮ್ಮ.
ನಮಸ್ಕಾರ. So ಈಗ ತುಂಬ ಒಂದು ಚಿಕ್ಕ ವಿಷಯ ಏನಂದರೆ, ಮನೇಲಿ ಏನಾದರೂ ಕಳೆದೋದ್ರೆ ಕೊರಗಜ್ಜನಿಗೆ ಏನಾದರೂ ಒಂದು ಹರಕೆ ಹೊತ್ತಿ ಸಿಗುತ್ತೆ ಅಂತ ಹೇಳುವಂಥ ಒಂದು ಪದ್ಧತಿ ನಮ್ಮ ಮನೇಲಿತ್ತು. ಸೊ ಅಂಥದ್ರಲ್ಲಿ ಇವತ್ತು ಮೂಲ ಸ್ಥಾನಕ್ಕೆ ಏನು ಬಂದಿದ್ದೀವಿ, ಇದು ನಮ್ಮ ಫಸ್ಟ್ ಟೈಮ್ ಇದು ಇಲ್ಲಿ ಬಂದಿದ್ದೀವಿ ನಾವು. ಆ್ಯಕ್ಚುಲಿ ಒಂದು ವೈಬ್ರೇಷನ್ ಇದೆ ಇಲ್ಲಿ. ಹಾಗೇ ಇವರು ಹೇಳ್ದಂಗೆ, ಅಧ್ಯಕ್ಷರು ಹೇಳ್ದಂಗೆ ಇದ್ರ ಒಂದು ಹಿಸ್ಟ್ರಿ ಹೇಳಿದ್ರು ನಮಗೆ. ಅದನ್ನು ಕೇಳ್ತಾ ನಮ್ಮ ನಮ್ಮ ಮೂಲ ಆ್ಯಕ್ಚುಲಿ ಇದೆ. ನನ್ನ ಪ್ರಭು ಮುಂಡ್ಕೂರು, ನನ್ನ ಮುಂಡ್ಕೂರು ಊರು. ಸೊ ನಮ್ಮ ಮೂಲ ಆ್ಯಕ್ಚುಲಿ ಇದೆ. ಇದು ನಮ್ಮ ಒಂದು ಟ್ರೆಡಿಷನ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಬೇರೆ ರಿಪ್ಲೇಸ್ಮೆಂಟೇ ಇಲ್ಲ. ಸೊ ನಾವು ಇಲ್ಲಿಂದನೇ ಆ್ಯಕ್ಚುಲಿ ನಾವು ಇವತ್ತು ಏನಾದರೂ ಒಂದು ಬೆಂಗಳೂರಿಗೆ ಹೋಗಿ ಸಾಧಿಸ್ತಿದ್ದೀವಿ ಅಂದರೆ ಇದರಿಂದನೇ, ಈ ಥರದೊಂದು ಟ್ರೆಡಿಷನನ್ನು ಫಾಲೋ ಮಾಡ್ಕೊಂಡೇ ನಾವು ಬಂದಿದ್ದೀವಿ. ಸೊ ಅದೇ ಒಂದು ಇದರಲ್ಲಿ ಇವತ್ತು ಮರ್ಯಾದೆ ಪ್ರಶ್ನೆ ನಮ್ಮ ಸಿನಿಮಾದು ಪ್ರಮೋಷನ್ ಅಂತ ಹೇಳಿದಾಗ ಇವರು ಜಗದೀಶ್ ಅವರು ನಮಗೆ ಆ್ಯಕ್ಚುಲಿ ಇಲ್ಲಿ ಫಸ್ಟು ಒಂದು ಭೇಟಿ ಮಾಡೋಣ ಅಂತ ಹೇಳಿದರು. ಹಾಗೆ ನಾವು ಭೇಟಿ ಮಾಡೋಕ್ಕೆ ಬಂದ್ವಿ. ನಾನು ಇದನ್ನ ನಮ್ಮ ಸಿನಿಮಾದ ಬಗ್ಗೆ ಏನೂ ಕೇಳಲ್ಲ. ನಮ್ಮ ಊರಿನವರಿಗೆ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ತುಂಬ ಬೇಕು. ಅಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
Kannada.
Tulunadu ಅಂತ ಹೇಳಿದ ಕೂಡಲೇ ಮಣ್ಣಲ್ಲೇ ಒಂದು ಕಲೆ ಇದೆ. ಅದನ್ನು ಎಲ್ಲಿಂದನೋ ಪಡ್ಕೊಂಡು ಅಥವಾ ಅದನ್ನು ರೂಢಿಸ್ಕೊಂಡು ಬರಬೇಕು ಅಂತ ಹೇಳಿಲ್ಲ. ಯಾಕಂದರೆ ನಮ್ಮ ಹುಟ್ಟಿಂದಲೇ ನಮ್ಮ ಸುತ್ತಮುತ್ತ ದೈವ ದೇವರು, ಅದ್ರ ಜೊತೆಗೆ ಸಂಸ್ಕೃತಿ, ಕಲೆ, ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಆಸಕ್ತಿ ಇಟ್ಕೊಂಡು ಹುಟ್ಕೊಂಡು ಬೆಳ್ಕೊಂಡು ಬಂದಂಥವ್ರು ನಾವೆಲ್ಲರೂ. ಸೊ ಹಾಗೆ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಮೊದಲು ಯಾವ ದೊಡ್ಡ ದೇವಸ್ಥಾನ ಆಗಿರ್ಬೋದು ಅಥವಾ ಯಾವುದೋ ದೊಡ್ಡ ಶಕ್ತಿ ಆಗಿರ್ಬೋದು, ಅದು ಎಲ್ಲದಕ್ಕೆ ಕೈ ಮುಗಿಲಿಕ್ಕಿಂತ ಮುಂಚೆ ಮನೆ ದೇವರಿಗೆ ಕೈ ಮುಗಿಬೇಕಂತ. ಅಂದರೆ ಅದರ ಅನುಗ್ರಹ ಇಲ್ಲದೆ ಯಾವುದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ನಾವಿವತ್ತು ನಮ್ಮ ಊರಿನ, ನಮ್ಮ ಮಣ್ಣಿನ ಮೂಲ ಸ್ಥಾನ, ಅಜ್ಜನ ಕೊರಗಜ್ಜನ ಮೂಲ ಸ್ಥಾನಕ್ಕೆ ಬಂದು ಇವತ್ತು ಅವರ ಆಶೀರ್ವಾದ ತಗೊಂಡು ನಮ್ಮ ಮರ್ಯಾದೆ ಪ್ರಶ್ನೆ ಸಿನಿಮಾ ಈಗ ನವೆಂಬರ್ 22ಕ್ಕೆ ರಿಲೀಸ್ ಆಗ್ತಾ ಇದೆ. ನಾವು ಅವರ ಆಶೀರ್ವಾದ ಇಲ್ಲದೆ ಏನು ಮುಂದಕ್ಕೆ ನಾವು ಹೆಜ್ಜೆ ಇಡೋದಕ್ಕೆ ಸಾಧ್ಯ ಇಲ್ಲ. ಅವರ ಅನುಗ್ರಹ, ಆಶೀರ್ವಾದ ಎರಡೂ ಇಲ್ಲದೆ. ಸೊ ಹಾಗೆ ಅವರ ಆಶೀರ್ವಾದ ತಗೊಂಡೀಗ ಮುಂದಿನ ಎಲ್ಲ ನಮ್ಮ ಪ್ರಮೋಷನ್ ಮುಂದಿನ ಹಂತಗಳಿಗೆ, ಪ್ರಚಾರದ ಹಂತಗಳಿಗೆ ಮುಂದೆ ಹೊರಡ್ತಾ ಇದ್ವಿ.